ಬಾಹು ನೀನೇ ದೇವ ಕೂಡಲ ಸಂಗಮ ದೇವ ಎನ್ನುತ್ತಾ ಎನ್ನ ಆರಾಧ್ಯ ದೈವರಾಗಿರ್ತಕ್ಕಂಥ ಸದ್ಗುರು ಚನ್ನವೀರ ಶಿವಾಚಾರ್ಯನ ಹೃದಯ ಮಂದಿರದಲ್ಲಿ ಧ್ಯಾನಿಸಿ ಶ್ರೀ ಸದ್ಗುರು ಚನ್ನವೀರ ಶಿವಾಚಾರ್ಯ ಶಿಕ್ಷಣ ಸಂಸ್ಥೆ ಅಡಿಯಲ್ಲಿ ನಡೀತಿರ್ತಕ್ಕಂತಹ ಶ್ರೀ ಸದ್ಗುರು ಹಿರಿಯ ಪ್ರಾಥಮಿಕ ಶಾಲೆಯ ದಶಮಾನೋತ್ಸವ ಹಾಗೂ ಸಾರಿ ಸಾಂಸ್ಕೃತಿಕ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಅಂಗವಾಗಿ ವೇದಿಕೆಯ ಮೇಲಿರ್ತಕ್ಕಂಥ ಸದಲಾಪುರ ಹಿರೇಮಠ ಸಂಸ್ಥಾನದ ಪೂಜ್ಯರಾಗಿರ್ತಕ್ಕಂಥ ಪೂಜ್ಯರ ಪಾದಕ್ಕೆ ಕರಮುಗಿದು ಶಿರಸಾಷ್ಟಾಂಗ ನಮಸ್ಕಾರವನ್ನ. ಅರವತ್ತು ವರ್ಷ ಆದ ನಂತರ ರಿಟರ್ನ್ ನಿವೃತ್ತಿ ಆಗಲೇಬೇಕೆಂದು ಸರ್ಕಾರದ ಕಾನೂನಿದೆ. ಆದ್ದರಿಂದ ವಯೋಸಹಜ ನಿವೃತ್ತಿ ಆಗಿರ್ತಕ್ಕಂಥ ನಮ್ಮೂರಿನ ಹಿರಿಯರು, ಗಣ್ಯರು, K S R T C ಇಲಾಖೆಯಲ್ಲಿ ಸೇವೆ ಸಲ್ಲಿಸತಕ್ಕಂಥವ್ರು, ಶಿಕ್ಷಣ ಇಲಾಖೆಯಲ್ಲಿ ಸೇವೆ ಸಲ್ಲಿಸತಕ್ಕಂಥವ್ರು, ಅದೇ ರೀತಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸೇವೆಯಲ್ಲಿ ಸಲ್ಲಿಸಿರ್ತಕ್ಕಂಥ ಹಿರಿಯರಿಗೆ ನಿವೃತ್ತಿ ಕಾರ್ಯಕ್ರಮ, ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಅಂಜಿ ನಡೆವರ ನಡುವೆ ಧೀರನಾಗಲು ಕಲಿಸು, ಅಂಜಿ ನಡೆವರ ನಡುವೆ ಧೀರನಾಗಲು ಕಲಿಸು, ಧರೆಯ ದುಷ್ಟರ ನಡುವೆ ಜಾಣನಾಗಲು ಕಲಿಸು, ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು.
ಕತ್ತಲೆಯಿಂದ ಬೆಳಕಿನೆಡೆಗೆ ಸಾಗಿಸುವುದು ಸಾಗುವುದೇ ಜೀವನ. ಅದರ ಒಂದು ಪ್ರತೀಕವಾಗಿ ಈಗ ಪೂಜ್ಯರು ಜ್ಯೋತಿ ಬೆಳಗಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದಾರೆ. ಅವರನ್ನ ಅಣ್ಣಪ್ಪ ಮಾನ್ಕಾರ್ ಎಂದು ಕರೆಯುವುದಕ್ಕಿಂತ ಬಳ್ಳಾರಿ ಎನ್ನುವಂತಹ ಒಂದು ಹೆಸರಿಂದಲೇ ಪ್ರಸಿದ್ಧ. ನಮ್ಮ ಪೂಜ್ಯರಿಂದ ಆಶೀರ್ವಾದವನ್ನ ಮಾಡ್ತಾ ಇದ್ದಾರೆ. ಅವರ ಜೀವನ ಮುಂದೆ ಶ್ರೀ ಬಸವರಾಜ್ ನೆರಳಿ ಅವರು ಕೂಡ ಒಂದು K S R T C department ಅಲ್ಲಿ ಕಂಡಕ್ಟರ್ ಆಗಿ ಒಂದು ಸೇವೆಯಲ್ಲಿ ನಿರತರಾಗಿ ಕೊನೆಗೆ ಕಂಟ್ರೋಲರ್ ಆಗಿ ಅವರು ನಿವೃತ್ತಿಯನ್ನು ಹೊಂದುತ್ತಾರೆ. ಅವರು ಕೂಡ ಅವರ ಜೀವನ ಒಂದು ಉಜ್ವಲವಾಗಿರಲಿ ಎಂದು ಬಯಸುತ್ತಾ ಶ್ರೀ ಸದಸ್ಯರ ಬ್ರಹ್ಮ ಸಿದ್ಧಲಿಂಗ ಶಿವಾಚಾರ್ಯರ ಒಂದು ಆಶೀರ್ವಾದ ಅವರ ಮೇಲೆ ಸದಾ ಒಂದು ಗುರುವಿನ ಸ್ಥಾನದಲ್ಲಿದ್ದು ಅನೇಕ ಮಕ್ಕಳ ಒಂದು ಉಜ್ವಲ ಭವಿಷ್ಯಕ್ಕೆ ಸದಾ ಹಗಲಿರಳೆನ್ನದೆ ಶ್ರಮಿಸಿ ತಮ್ಮ ಜೀವನವನ್ನು ಸಲ್ಲಿಸಿರುವಂತಹ ಶ್ರೀಮತಿ ತ್ರಿವೇಣಿ ಬಸವರಾಜ್ ಪೂಜಾರಿ ಅವರಿಗೆ ಪೂಜ್ಯರಿಂದ ಸನ್ಮಾನವನ್ನು ಜರುಗ್ತಾ ಇದೆ. ಅವರ ಜೀವನ ಕೂಡ ಒಂದು ಉಜ್ವಲವಾಗಿರಲಿ, ಅವರ ಬದುಕು ಹಸನಾಗಿರಲಿ ಎಂದು ಪೂಜ್ಯರು ಅವರನ್ನ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಈ ನಮ್ಮ ಕಾರ್ಯಕ್ರಮಕ್ಕೆ ಬಂದು ನಮ್ಮ ನೆರೆ ಗ್ರಾಮಗಳಲ್ಲಿ ಇಸ್ಲಾಂಪುರ್, ಸದಲಾಪುರ್ ಕಡೆ ಅನೇಕ ಸೇವೆಗಳು, ಕೊನೆಗೆ ನಮ್ಮ ಯರಬಾಗ ಗ್ರಾಮಕ್ಕೆ ಬಂದು ಅವರ ಸೇವೆಯನ್ನು ಕೈಗೊಂಡಂತವರು, ಅವರಿಗೂ ಕೂಡ ಶ್ರೀ ಪೂಜ್ಯ ಆಶೀರ್ವಾದ ಸದಾ ಇರಲಿ ಎಂದು ನಮ್ಮ ಬಯಕೆಯಾಗಿರುತ್ತದೆ.
ನಮ್ಮ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ನಮ್ಮ ಕಾರ್ಯಕ್ರಮಕ್ಕೆ ಶೋಭೆ ತಂದಿರುವಂತಹ ಶ್ರೀ ಪ್ರವೀಣ್ ಸರ್ ಅವರಿಗೂ ನಮ್ಮ ಸಂಸ್ಥೆಯ ವತಿಯಿಂದ, ನಮ್ಮ ಗ್ರಾಮದ ವತಿಯಿಂದ ಕೂಡ ಅವರಿಗೆ ಅನಂತ ಅನಂತ ಧನ್ಯವಾದಗಳು.
ಜೀವನದಲ್ಲಿ ವಿದ್ಯೆ ಕಲಿಸದ ತಂದೆ, ಬುದ್ಧಿ ಹೇಳದ ಗುರು, ಬೆಂದಿರಲು ನೋಡು ಶುದ್ಧ ವೈರಿಗಳು ಅಂತ. ಅವರು ಇವತ್ತ ರಾಷ್ಟ್ರದಲ್ಲಿ ಪ್ರಧಾನಮಂತ್ರಿ ಆಗುವುದು ಆ ವಿದ್ಯೆ. ವಿದ್ಯೆ ಕಲಿಲ್ದ್ರೆ ಇಲ್ಲ. ವಿದ್ಯೆ ಬೇಕು, ಪ್ರತಿಯೊಬ್ಬರಿಗೆ ವಿದ್ಯೆ ಬೇಕಿದ್ದಾಗ ಮಾತ್ರ ತಾವೆಲ್ಲರೂ ಒಳ್ಳೆ ಜ್ಞಾನಿಗಳಾಗ್ತಾರೆ. ಬಂಧುಗಳೇ, ತಾವೆಲ್ಲರೂ ಮತ್ತೆ ಒಳ್ಳೆಯವರಾಗ್ರಿ, ತಾವೆಲ್ಲರೂ ಒಂದು ಧರ್ಮದಿಂದ ನಡ್ಕೊಳ್ರಿ, ತಮ್ಮಲ್ಲೆಲ್ಲರೂ ನೇಮ ಇರಲಿ, ತಾವೆಲ್ಲ ಪೂಜಾವಂತರಾಗ್ರಿ, ಧರ್ಮವಂತರಾಗ್ರಿ, ದಯ ಉಳ್ಳವರಾಗ್ರಿ. ದಯ ಇಲ್ಲದ ಮನುಷ್ಯನ ಜೀವನದಾಗ ಪಕ್ಷಿ ಪ್ರಾಣಿಗಳು ಇದ್ದಂಗ. ದಯ ಇರ್ಬೇಕು. ಓದಿದಾಗ ಮಾತ್ರ ದಯ ಬರ್ತದೆ, ಓದಿಲ್ಲದ್ರೆ ದಯವನ್ನು ಬಹಳ ಕ್ರೂರ ಪ್ರಾಣಿ ಇರ್ತಾನೆ ಅವ.
ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರುರ್ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ.